ಚಾಲಕಾಗ್ಲಿ, ನಿರ್ವಾಹಕರಾಗ್ಲಿ, ನಾವಾಗ್ಲಿ, ನಾವು ಕೆ ಎಸ್ ಆರ್ ಸಿ ಸಂಸ್ಥೆ ಒಳಗೆ ಕೆಲಸ ಮಾಡೋರು ಹೆಂಗಿದೇವು ಅಂದ್ರೆ ಮಕ್ಕಳ ಕಡೆ ಲಕ್ಷ್ಯ ಕೊಡಂಗಿಲ್ಲ ನಾವು. ಯಾಕಂದ್ರೆ ದಿವಸ ಬೆಳಿಗ್ಗೆ ಬರ್ತೇವೆ, ಕರ್ತವ್ಯ ನಿರ್ವಹಿಸ್ತೀವಿ. ಮನೆಯಾಗಿದ್ದವರು ತಾಯಿಂದ್ರೆ ಅವರಿಗೆ ಶಿಕ್ಷಣ ಕಲಿಸ್ತಾರೆ. ಅತ್ತಿಗಳ ಅತ್ತಿಯವ್ರು ಏನ್ ಮಾಡ್ತಾರ, ಬೆಂಕಿ ಕೆಂಡನ ಅಕ್ಕಿ ಕೈಯಾಗ ಕೊಡ್ತಾರ. ಅಂದ್ರೆ ಇವ್ರಿಗೆ ಇದಾಗ್ಲಿ ಅಂತ ಮಲ್ಲಮ್ಮಗ. ಆದ್ರ ಒಳಗಿಂದ ತರುವಾಗ ಬೆಂಕಿ ಕೆಂಡಿತ್ತು, ಆ ಮಲ್ಲಿಕಾರ್ಜುನವರಿಗೆ ಹಾಕುವಾಗ ಧಾನ್ಯವಾಗಿ ಪರಿವರ್ತನೆ ಆಯ್ತು. ಅಂತ ಒಂದು ಭಕ್ತಿ ಶ್ರದ್ಧೆಯಿಂದ ಕೆಲಸ ಮಾಡಿದರು. ಒಂದು ಆಗಿಲ್ಲ ನಮ್ಮ ಪುಟ್ಟಿ ಹೇಳಿದ್ಲು, ರೆಡ್ಡಿ ಸಮಾಜಕ್ಕೆ ಕೇಳ್ಕೊಂಡ್ರ ಇಲ್ಲ ತಾವಿ. ನಾನು ಇದನ್ನು ಕೇಳಿದೆ, ಒಂದು ಒಳ್ಳೆಯ ಉಪನ್ಯಾಸಕರನ್ನ ಕೇಳಿದೆ. ಬಟ್ ಭೂಮಿ ಉಳುವ
ಹುಚ್ಚ ಗಂಡ ಇದ್ದರೂ ಕೂಡ ಅವರ ಜೊತೆ ಹ್ಯಾಂಗೆ ಜೀವನ ಮಾಡೋದು, ಮಲ್ಲಮ್ಮನವರು ಭಕ್ತಿ ಭಕ್ತಿ ಮತ್ತು ಕಾಯಕದೊಂದಿಗೆ ಹ್ಯಾಂಗೆ ಜೀವನ ಮಾಡೋದು ಅಂತಕ್ಕಂಥ ಮಾತನ್ನು ಬಹಳ ಮಾರ್ಮಿಕವಾಗಿ ಹೇಳಿದ್ರು. ಅದೇ ಪ್ರಕಾರವಾಗಿ ನಮ್ಮ ಘಟಕದ ಹಿರಿಯ ನಿರ್ವಾಹಕಿಯರಾದ ಶ್ರೀಯುತ ಮಲ್ಲಮ್ಮ ಪಾಟೀಲರ ಮಗಳು ಶ್ರಾವಣಿ ಪುಟಾಣಿ ಅವಳು ಕೂಡ ಜಾನ.
ಇದೇ ಉದಾಹರಣೆ ಕೊಡ್ತೀನಿ ನಿಮಗೆ. ಅತಿ ಹೆಚ್ಚು ಮತಗಳು ನನಗೆ ಬೀಳಬೇಕಾದ್ರೆ ನಮ್ಮ ಸಮಾಜದ ಓಟು ಕಡಿಮೆ ಇದಾವೆ. ಎಲ್ಲಾ ಸಮಾಜದವರು ನನಗೆ ಆಶೀರ್ವಾದ ಮಾಡಿದ್ರಂತೆ ಅತಿ ಹೆಚ್ಚು ಮತಗಳಿಂದ ಆರಿಸಿ ಬಂದೇವಿ. ನಮ್ಮ ಮಹಾಮಂಡಳ ಆರು ಜನ ನಿರ್ದೇಶಕರನ್ನ ಆಯ್ಕೆ ಬಂದ್ರೆ ಅನಿವಾರ್ಯ ಕೆಲವೊಂದು ಕಾರಣಗಳಿಂದ ನಾವು ಕಡಿಮೆ ಸೀಟ್ನಲ್ಲಿ ಬಂದಿದ್ದೀವಿ. ಅದಕ್ಕೆ ತಮ್ಮ ಋಣಭಾರ ತೀರಿಸಲಿಕ್ಕೆ ನಾನು ಯಾವಾಗಲೂ ನೀವು ನಮ್ಮ ಮೀಟಿಂಗ್ ಸಭೆ ಇತ್ತಂದ್ರೆ, ನಮ್ಮ ಪತ್ತಿನ ಸಂಘದ ಸಭೆ ಅಂದ್ರೆ ವಾಟ್ಸಪ್ಗೆ.
ಒಂದ್ ಕಡೆ ಮನಸ್ಸು ಉಳಿಸ್ಯಾರ, ಅವ್ರು ಯಾರು ಕೆಟ್ಟೋರಲ್ಲ ಅಂತ ಹೇಳಿದ್ನಂತ ಕಡೆಗ. ಅಕಸ್ಮಾತ್ ಈ ಜಾಗದಾಗ ನಾವೇನಾರ ಇದ್ದು ನಮ್ಮ ಯಜಮಾನ್ರು ನಿಮ್ಮ ಯಜಮಾನ್ರು ಕೇಳಿದ್ರ ಒಂದು ಲಿಷ್ಟ ಬರ್ಕೊಟ್ಬಿಡ್ತಿದ್ದು ಅವ್ರಿಗೆ. ಹಾ, ಹಂಗೇನೋ ಆಕಿ ಗಂಡ ಗಂಡ ಗಂಡಗ ತನ್ನ ಮನೆಗೆ ಏನು ಬೇಕಾಗಿಲ್ಲ. ಆಮೇಲೆ ಯಾಕೆ ಹಿಂಗೆ ಸಪ್ಪಗದಿ ಅಂತ ಕೇಳಿದಾಗ ಮಲ್ಲಮ್ಮ ಹೇಳಿದ್ಲಂತ, ನಮ್ಮ ಮನೆಗೆ ದಾನಕ್ಕೆ ಬರ್ತಾರಲ್ಲ ಅತ್ತಿಯವರು, ಆಮೇಲೆ ಅಕ್ಕಂದಿರು ದಾನ ನೀಡುದಿಲ್ಲ, ಇದ ನನ್ನ ಮನಸ್ಸಿಗೆ ಬೇಜಾರಾಗೈತಿ ಅಂತ ಹೇಳಿದ್ಲಂತ. ಅವಾಗ ಭರಮರೆಡ್ಡಿ ಹೇಳಿದ್ನಂತ, ಇಷ್ಟಕ್ಕೆ ಯಾಕೆ ನೀ ಬೇಜಾರು ಮಾಡ್ಕೊಂಡಿದಿ, ಈ ದನ ಕಾಯಕ ಹೋಗ್ತಿಯಲ್ಲ, ಅಲ್ಲೆಲ್ಲ ಪ್ರಸಾದ ತಗೊಂಬಾ, ಗುಡ್ದಾಗ ನಾ ಸಂತರನ್ನ ಶರಣರು ಕರ್ಕೊಂಡ್ಬಂದು ಊಟ ಮಾಡ್ಸಮ್ ಅಂತ ಹೇಳಿದ್ನಂತ. ಅಂದ್ರೆ ಇಬ್ರಿಗೂ ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಆದಂತ ಜೀವನ ಇತ್ತು. ಮಲ್ಲಮ್ಮನಲ್ಲಿ ತಾಳ್ಮೆ ಇತ್ತು. ತಾಳ್ಮೆ ಆಕೆಯ ಒಂದು ಸಾಧನೆಗೆ ಅಸ್ತ್ರವಾಗಿ ಉಪಯೋಗ ಆಯಿತು. ತಾಳಿದವನು ಬಾಳಿ ಅನ್ನೋ ಭಾವನೆ ಒಳ್ಳೆಯದಿದ್ದರೆ ಭಾಗ್ಯ ತಾನಾಗೆ ಬರ್ತಂತಾರಲ್ಲ, ಆಕೆ ತಾಳ್ಮೆಯಿಂದ ಜೀವನ ಮಾಡಿದ್ದಕ್ಕನ್ನ ನಾವು ಆಕಿನ ಇಷ್ಟು ದಿನ ನೆನೆಸ್ತೀವಿ. ಬಾಗಿ ಬಾಳಿದರೆ ಬಾಳು ಬಂಗಾರ, ಬಾಗಿ ಬಾಳಿದರೆ ಅಂದ್ರೆ ತಾಳ್ಮೆ ಇದ್ರೆ ಅವ್ರ ಜೀವನ ಬಂಗಾರ ಅಂತ ತಿಳ್ಕೊಬೇಕಂತ. ತಾಳ್ಮೆ ಮನುಷ್ಯನ ಒಂದು ಸಾಧನೆಯ ಅಸ್ತ್ರ. ಆಮೇಲೆ ದಾನ ಮಾಡ್ರಿ ಅಂತ ಹೇಳಿದ್ರು ಸಮಾಜಕ್ಕೆ. ಇದು ಯಾವುದು ಕೈ ಇಡೀ ಮನುಕುಲಕ್ಕ ಮತ್ತು ಸಮಾಜಕ್ಕೆ ಹೇಳಿದ್ರು. ಈ ಕೈ ಹಿಂಗಿರ್ಬೇಕು ಅಂತ ಹೇಳಿದ್ರು. ಈ ಕೈ ಹಿಂಗಿರೋದು ಸಾಧು ಸಂತರದು, ಈ ಕೈ ಹಿಂಗಿರೋದು ಮನುಕುಲದ್ದು ಅಂತ ಹೇಳಿದ್ರು. ಏನ್ ಹೇಳಿದ್ರಂದ್ರ ಆಕಿ ದಾನ ಹೆಂಗಿತ್ತಂದ್ರ, ಆಗ್ಲೇ ಅವ್ರು ಹೇಳಿದ್ರು, ಬೆಂಕಿ ಕೂಡ ಆಕಿ ದಾನ ಮಾಡಿದ್ರ ಅದು ದವಸವಾಗಿ ದವಸ ಆಗಿ ಉಳ್ದಂತ ಹೇಳಿದ್ರಲ್ಲ, ಆಕಿ ದಾನ ಬೆಂಕಿ ದಾನ ಮಲ್ಲಮ್ಮ ಅಂತೇಳಿ ಅನಿಸ್ಕೊಂಡಳ. ಆಕಿ ನಮ್ಮ ಆ, ಸಮಾಜದ ಒಂದು ಶಕ್ತಿ, ಆಮೇಲೆ ಒಂದು ಈ ಸಮಾಜಕ್ಕೆ ಮಾದರಿಯಾಗಿ ಜೀವನವನ್ನ ಮಾಡಿದ್ದಾಳ. ಆಕಿ ಶ್ರೀ ಸಾಕ್ಷಾತ್ ಮಲ್ಲಯ್ಯನೇ ಪ್ರ- ಆಕೆಗೆ ಪ್ರತ್ಯಕ್ಷನಾದಾಗ ಆಕಿ ಮಲ್ಲಯ್ಯಗ ಏನೆಲ್ಲ ಬೇಡ್ಕೋಬೋದಾಗಿತ್ತು. ಆದ್ರೂ ಶರಣರಿಗೆ ಯಾರಿಗೂ ಆಸೆ ಇರಂಗಿಲ್ಲ. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಂತ ಶರಣರು ಯಾವತ್ತೂ ಆಸೆ ಮಾಡಂಗಿಲ್ಲ. ಅವ್ರು ಬರೇ ಸಮಾಜದ ಸಮಾಜದ ಒಳತಿ ಮತ್ತು ಮನುಕುಲದ ಒಳತಿಗಾಗಿ ಬಯಸೋರು. ಹಂಗಾಗಿ ಮಲ್ಲಮ್ಮ ರೆಡ್ಡಿ ಕುಲಕ್ಕ ಬಡತನ ಬಾರದಿರಲಿ ಅಂತ ಬೇಡ್ಕೊಂಡ್ರು. ಆಕೆ ಆದರ್ಶದೊಳಗ ನಾವೆಲ್ಲ.